ಸಿಹಿ ಸುದ್ದಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಈಗಲೂ ಕೂಡ ಏನಂತಂದ್ರೆ ಬಾಗಲಕೋಟೆ, ವಿಜಯಪುರದಲ್ಲಿ ಹೋರಾಟಗಳು ನಿರಂತರವಾಗಿರ್ತಕ್ಕಂಥದ್ದು. ಬೆಳಗಾವಿಗೆ ಮಾತ್ರ ಇದು ಅನ್ವಯ ಆಗುತ್ತೆ, ನಮಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಸೊ ಈ ವಿಚಾರವಾಗಿ ಮಾತನಾಡೋದಕ್ಕೆ ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚುನ್ನಪ್ಪ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ, ಮಾತಾಡಿಸ್ತೀನಿ. ಸರ್, ಈಗ ಸರ್ಕಾರ ನಿನ್ನೆ 3300 ರೂಪಾಯಿ ಘೋಷಣೆ ಮಾಡಿದೆ. ಬೆಳಗಾವಿಯಲ್ಲೂ ಪ್ರತಿಭಟನೆ ವಾಪಸ್ ತಗೊಂಡಿದ್ದಾರೆ, ವಿಜಯಪುರದಲ್ಲಿ ಪ್ರತಿಭಟನೆ ನಡೀತಾ ಇದೆ, ಬಾಗಲಕೋಟೆಯಲ್ಲಿ ಪ್ರತಿಭಟನೆ ನಡೀತಾ ಇದೆ. ಏನ್ ಸಮಸ್ಯೆ ಇದೆ?
ಅದು ಸ್ವಲ್ಪ ಅಲ್ಲಿ ತೊಂದರೆ ಆಗ್ತಾ ಇದೆ. ಅಲ್ಲಿ ಏನಾಗ್ತಾ ಇದೆ, ಕಾರ್ಖಾನೆಯವರು ನಮ್ಮಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ 3250 ರೂಪಾಯಿ ಕೊಡಕ್ಕೆ ಒಪ್ಕೊಂಡ್ರು. ಸರ್ಕಾರ 50 ರೂಪಾಯಿ ಕೊಡ್ಲಿಕ್ಕೆ ಒಪ್ಕೊಂಡು ನಮ್ಮ ಸರಾಸರಿ 300 ರೂಪಾಯಿ ಆಯಿತು. ನಾವು ಒಪ್ಕೊಂಡೀವಿ, ಬೆಳಗಾವಿದವರು ನಮ್ಮೆಲ್ಲ ಕಬ್ಬು ಬೆಳೆಗಾರ ಒಪ್ಪಿಗೆ ಮೇರೆಗೆ ನಾನು ಒಪ್ಕೊಂಡಿದ್ದೀವಿ. ಬಾಗಲಕೋಟೆಯಲ್ಲಿ ಸ್ವಲ್ಪ ರಿಕವರಿ ಆಧಾರ ಮೇಲೆ ಕಾರ್ಖಾನೆಯವರು ಮಂತನ ಮಾಡ್ತಾ ಇದ್ದಾರೆ, ಬಿಜಾಪುರದಲ್ಲಿ ಮಂತನ ಮಾಡ್ತಾ ಇದ್ದಾರೆ. 50 ರೂಪಾಯಿ ಇನ್ನೂ ಕೊಡೋಕ್ಕಾಗಲ್ಲ ಅಂತೇಳಿ ಅದು ರಾಜ್ಯದ ಮುಖ್ಯಮಂತ್ರಿ ಅವ್ರ ಜವಾಬ್ದಾರಿ. ನಿನ್ನೆ ಅವ್ರು ಭರವಸೆ ಕೊಟ್ಟಿಲ್ಲ ಕಾರ್ಖಾನೆಯವರು ಬಿಜಾಪುರ ಬೆಳಗಾವಿ ಮಂತ್ರಿಗಳನ್ನ ಅಷ್ಟೇ ಕರೆದಿಲ್ಲ, ನಿರಾಣಿನೂ ಇದ್ದಲ್ಲಿ ಎಲ್ಲ ಕಾರ್ಖಾನೆ ಮಾಲೀಕರಿದ್ರು. ಅವ್ರು ಅದಕ್ಕೆ ಯಾರ್ಯಾರು ಅಸಮಾಧಾನ ಮಾಡ್ಯಾರೋ ಅದನ್ನ ಮುಖ್ಯಮಂತ್ರಿ ಸರಿ ಮಾಡ್ತಕ್ಕಂಥ ಜವಾಬ್ದಾರಿ. ಅವ್ರು ಭಾಳ ಅತಿಯಾಗಿ ನಾವು ಕೊಡೋದಿಲ್ಲಪ್ಪ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿ ಇನ್ನು 50 ಹಾಕೋದು ಕೊಟ್ಟು ಅವ್ರಿಗೂ ಕೂಡ 300 ಕೊಡಲೇಬೇಕು, ಯಾವ ಬಿಡಿ ಇಲ್ಲ. ಅದಕ್ಕೆ ಇಡೀ ಬೆಳಗಾವಿ ಇರಲಿ, ಇಡೀ ರಾಜ್ಯದ ರೈತ ಸಂಘದ ಪರವಾಗಿ ನಾವು ಸಂಪೂರ್ಣ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರಕ್ಕೆ ಸಂಪೂರ್ಣ ಬೆಂಬಲ ನಿಂತ ಅದನ್ನು ಕೂಡ ಸರಿ ಮಾಡ್ತಕ್ಕಂಥದ್ದು ಕೂಡ ನಾವು ನಿರಂತರವಾಗಿ ಬೆನ್ನತ್ತಿ ಮಾಡ್ತೀವಿ.
ಸರ್, ಈಗ ರಿಕವರಿ ವಿಚಾರದಲ್ಲಿ ಸಾಕಷ್ಟು ಗೊಂದಲ ಆಗಿದೆ. ಮುಂಚೆ 10.25 ರಿಕವರಿ ಇತ್ತು, ಈಗ 11.5 ರಿಕವರಿ ಬಂದ್ರೆ 3300 ರೂಪಾಯಿ ಕೊಡ್ತೀವಿ ಅನ್ನುವಂಥ ಮಾತನ್ನ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಸೊ ಇದೇನು ಗೊಂದಲ?
ಅದು ಗೊಂದಲ ಏನಾಗಿದೆ, 9.5 ರಿಕವರಿ ಇದ್ದಿದ್ದದನ್ನ 10.25 ರಿಕವರಿಯನ್ನು 75% ಕೇಂದ್ರ ಸರ್ಕಾರ ರಿಕವರಿ ಒಳಗೆ ಕೊಂದುಬಿಟ್ರು ನಮ್ಮನ್ನ. ಅಲ್ಲೇ ಸುಮಾರು 300-400 ರೂಪಾಯಿ ನುಕ್ಸಾನ ಮಾಡಿ ಅದನ್ನು ಇಲ್ಲಿವರೆಗೆ ತಿಂಗಳ ವರ್ಷಕ್ಕೆ 50-50 ರೂಪಾಯಿ ಜಾಸ್ತಿ ಮಾಡ್ಕೊತ ಬಂದರು. ಒಂದು ಟೋಟಲ್ ಒಂದು ಟನ್ನಿಗೆ 50 ರೂಪಾಯಿ ಏನು ಉಪಯೋಗ ಇಲ್ಲ, ಅದು ಬೆಸ್ಟ್. ಅದಕ್ಕಾಗಿ ಒಂದು ಅದೇನು ನರೇಂದ್ರ ಮೋದಿ ಅವರು, ಸಿದ್ದರಾಮಯ್ಯ ಅವರು ಹೇಳೋದು ಸತ್ಯ ಇದೆ. ಅದು 9.5 ಉಳಿತಪ್ಪ ಅಂದ್ರೆ ಇವತ್ತು ನಾವು ಎಲ್ಲೂ ಕೂಡ ಬೇಡಿಕೆ ಅವಶ್ಯ ಇಲ್ಲ. ಕಾರ್ಖಾನೆಯವರ 4200 ರೂಪಾಯಿ ಕೊಡ್ಬೇಕಾಗತ್ತೆ ಇವತ್ತು ರಿಕವರಿ ಆಧಾರ ಮೇಲೆ. ಅವ್ರು 4200 ಕೊಟ್ರೆ ಮತ್ತೆ ಸರ್ಕಾರ ಹೋಗ್ತಕ್ಕಂಥ ತೆರಿಗೆ ಹಣ ಇಸ್ಕೋತು ಇದ್ದ ಕಬ್ಬಿನ ಬಾಕಿ ನಾವು ಕಾರ್ಖಾನೆ ಜಗಳ ಅವಶ್ಯಕತೆ ಇಲ್ಲ. ರಾಜ್ಯದ ಮುಖ್ಯಮಂತ್ರಿ ಅವ್ರು ಹೇಳೋದು ಅದು 10.25 ಮಾಡಿದ್ದನ್ನ ತೊಂದರೆ, 9.5 ಆಗ್ಬೇಕು ಕೂಡ ಮೊನ್ನೆ ನಾವು ವಿಜಯೇಂದ್ರ ಅವರು ಕೂಡ ಇಲ್ಲಿ ಬಂದ ಹೋರಾಟ ಸಂದರ್ಭದಾಗ ತಮ್ಮ ಮುಖಾಂತರ ತಿಳಿಸಿದ್ದೀವಿ. ಏನ ತೊಂದರೆ ಇಲ್ಲ, ಅದು ವಿಚಾರ ಸರಿ. ಅದು ಕೇಂದ್ರಕ್ಕೆ ನಿಯೋಗ ಹೋಗ್ಬೇಕು, ಪ್ರಧಾನಮಂತ್ರಿ ಅವ್ರ ಕಡೆ ನಾವು ಕೂಡ ಹೋಗ್ಬೇಕು, ಅವರು ಕೂಡ ಹೋಗ್ಬೇಕು. ಹೋಗಿ ಸರ್.
ಸರ್, ಈಗ ಎಲ್ಲಾ ಕಡೆನೂ 11.25 ರಿಕವರಿ ಸಿಗಲ್ಲ. ಸೊ ಅಂತ ಸಮಸ್ಯೆಗಳನ್ನ ನೀವು ರೈತರು ಹೇಗೆ ಮ್ಯಾನೇಜ್ ಮಾಡ್ತಾರೆ?
ಈಗ ನಾನು ಮುಖ್ಯಮಂತ್ರಿ ಅವ್ರ ಜೊತೆ 2 ತಾಸು ಒಂದು ಮೀಟಿಂಗ್ ಸೆಟ್ ಮಾಡತ್ತೇಳಿ ಇವತ್ತು ಶುಗರ್ ಮಂತ್ರಿ ಅವ್ರಿಗೆ ಹೇಳಿದ್ದೀವಿ. ಅಲ್ಲಿ ಕೂಡ ಇದನ್ನೆಲ್ಲ ಚರ್ಚೆ ಮಾಡ್ತೀವಿ. ಶಾಂಪಲ್ ಮಿಷನ್ ಕುಣಿಸ್ಬೇಕಾಗಿದೆ, ರಿಕವರಿ ಶಾಂಪಲ್ ಮಿಷನ್ ಕುಣಿಸ್ಬೇಕು. ತೂಕದಲ್ಲಿ ಮೋಸ ಆಗ್ತಾ ಇದೆ, ತೂಕ ಸರಿ ಆಗಬೇಕು. ರಿಕವರಿ ಚೆಕ್ ಮಾಡ್ತಕ್ಕಂಥ ಅವ್ರದ್ದು ಕೂಡ ಅವರಲ್ಲಿ ಕಾರ್ಖಾನೆ ಒಳಗೆ ಚೆಕ್ ಮಾಡ್ತಾರ ರಿಕವರಿ. ಅಂದರೆ ನಮ್ಮ ಕಬ್ಬಿಣಾಗೂ ಚೆಕ್, ಮೊದಲಾಗೂ ಚೆಕ್ ಮಾಡಂಗಿಲ್ಲ. ಅಲ್ಲಿ ಯಾರ ಗೌರ್ಮೆಂಟ್ ಅಧಿಕಾರಿಗಳು ಚೆಕ್ ಮಾಡಂಗಿಲ್ಲ, ಕಾರ್ಖಾನೆಯವರ ರಿಕವರಿ ಚೆಕ್ ಮಾಡೋದು, ಕಾರ್ಖಾನೆಯವರ ತೋರಿಸೋದು. ಹೀಗಾಗಿ ಅದೆಲ್ಲ ಮೋಸ ಇದೆ, ಮೋಸದ ಕಂಪನಿ ಕಾರ್ಖಾನೆ ಹಾಗೆ ಇದೆ, ಅದೇನು ಹೊಸದೇನಲ್ಲ.
ಅದನ್ನ ಮಾಡೋದು ಈಗ ಯಜಮಾನ್ರು ಈಗ ಬರ್ತಾರೆ, ಈಗ 2 ಗಂಟೆಗೆ ಅವ್ರೇನು ಆರ್ಡರ್ ಕಾಪಿ ತೊಗೊಂಡ್ಬರ್ತಾರೆ, ಅದ್ರ ಮೇಲೆ ತೀರ್ಮಾನ ತಗೊಂಡು.
ಸೊ ಇವತ್ತು ಅಧಿಕೃತವಾಗಿ ಹೋರಾಟ ಅಂತ್ಯಗೊಳಿಸ್ತೀವಿ ಅಂತ ಹೇಳಿದ್ರು. ಎಷ್ಟು ಗಂಟೆಗೆ, ಯಾವಾಗ ಬರ್ತಾರೆ ಸರ್?
ಅವರು ಸಚಿವರು 2 ಗಂಟೆಗೆ ಬರ್ತಾರೆ ಅಂತ ಭರವಸೆ ಕೊಟ್ಟಿದ್ದಾರೆ. 2 ಹೆಚ್ಚು ಕಡಿಮೆ ಆಗ್ಬೋದು, ಬರ್ತಾರೆ.
ಬಂದು
ಆಧಾರ್ ಅವ್ರಿಗೆ ಆರ್ಡರ್ ಕಾಪಿ ತೊಗೊಂಡು ಬಾಣ ಅಂತ ಹೇಳಿದ್ವಿ ನಾವು.
ಇಮಿಡಿಯೇಟ್ ವಾಟ್ಸಪ್
ಹಾಗೆ ಬೇಡ, ಯಾಕಂದ್ರೆ ಬಾಯಿಲೆ ಹೇಳಿ ಹೋದ್ರಪ್ಪ ಅಂದ್ರೆ ನಾಳೆ ಯಾರನ್ನ ರೊಕ್ಕ ಹಾಕೊಂಡು ಇವ್ರ ಜೋಡಿ ಜಗಾಡ್ಕೋತ್ಕೊಂಡಾಕ ನಮಗೇನು ಟೈಮಿಂಗ್ ಇರಲ್ಲ.
ಟಿವಿ ಸೆಟ್ಟಿಂಗ್ ಇಟ್ಕೊಂಡು
ಯಾಕಂದ್ರೆ ಕಬ್ಬು ಕಡಿಬೇಕು, ಕೆಲಸಕ್ಕೆ ಹತ್ಬೇಕು ಮಂದಿ.
ನೀವು ಮಾತಾಡಿ ಮಾತಾಡಿ ಮಾತಾಡೋಕೆ.
ಅದಕ್ಕೆ ಬರ್ತಾ ಇದ್ದಾರೆ. ಒಳ್ಳೇದು ಒಳ್ಳೇದಿದೆ, ಸುದ್ದಿ ತಂದ ಇದ್ದಾರೆ. ಆದರೂ ಕೂಡ ನಮ್ಗೆ ಅತಿಯಾದ ತೃಪ್ತಿ ಇಲ್ಲ. ಈಗ ನಾವು ಹೋರಾಟ ಇತ್ತು, ಇದನ್ನ ಏನಾದ್ರು ಮಾಡಿ ಒಂದು 10 ರೂಪಾಯಿ ಹೆಚ್ಚು ಕೊಟ್ಟಿರ್ಕಿಲ್ಲ ಅವರು. ಈ ಹೋರಾಟ ಮಾಡಿದ್ರೆ 300 ರೂಪಾಯಿ ಆದ್ರೂ ಸಿಗ್ತಾ ರೈತರಿಗೆ, ಈ ಭಾಗದ ರೈತರಿಗೆ. ಅಲ್ಲಿ ಬಾಗಲಕೋಟೆ, ಬಿಜಾಪುರ ಅಲ್ಲಿ ಕೂಡ ಸಿಗಬೇಕು. ಅದಕ್ಕೂ ಕೂಡ ನಾವು ಬೆಂಬಲವಾಗಿ ನಿಲ್ತೀವಿ.
ಸೊ ಇದಿಷ್ಟು.